ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಒಂದು ಜಾತಿ ಗಣತಿ ಎರಡ್ ಸಾವಿರದ ಹದಿನೈದರಲ್ಲಿ ಹಿಂದೆ ರಾಜ್ಯ ಸರ್ಕಾರ ಮಾಡಿತ್ತು. ಆದ್ರೆ ಜಾತಿ ಗಣತಿ ಮಾಡೋದನ್ನ ನಾವು ಸ್ವಾಗತ ಮಾಡ್ತೇವೆ. ಇತ್ತೀಚೆಗೆ ಹನ್ನೊಂದು ವರ್ಷಗಳಾದ್ಮೇಲೆ ಜಾತಿ ಗಣತಿನ ಬಿಡುಗಡೆ ಮಾಡಿದಾಗ ಆ ಜಾತಿ ಗಣತಿಯಲ್ಲಿ ನಮ್ದು ಇಡೀ ನೇಕಾರ ಸಮುದಾಯವು ಒಂಬತ್ತು ಲಕ್ಷ ನಮೂದಾಗಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ನಮ್ಮ ನೇಕಾರ ಸಮುದಾಯವು ಸುಮಾರು ನಲವತ್ತೈದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದಾವೆ. ಆದ್ರೆ ಅಲ್ಲಿ ನಮೂದಾಗಿರೋದು ಕೇವಲ ಒಂಬತ್ತು ಲಕ್ಷ ಜನಸಂಖ್ಯೆ. ಅದು ನಾವು ವಿರೋಧ ಮಾಡ್ತೇವೆ. ಅದರಿಂದ ನಾವೆಲ್ಲ ಮಠಾಧೀಶರು, ನೇಕಾರ ಪ್ರಮುಖರು, ಎಲ್ಲ ಮುಖಂಡರೆಲ್ಲ ಸೇರಿ ನಾವು ಒಂದು ನಾವೇ ಪ್ರತ್ಯೇಕವಾಗಿ ಆ್ಯಪ್ ಬಿಡುಗಡೆ ಮಾಡಿ ನಾವೊಂದು ಇಡೀ ರಾಜ್ಯದಲ್ಲಿ ಒಂದು ಗ್ರಾಮವನ್ನು ಬಿಡದೆ ನಾವು ಸಮೀಕ್ಷೆ ಮಾಡಿ ನಾವು ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ನಾವು ನಿರ್ಣಯ ತಗೊಂಡಿದ್ದೇವೆ. ಆ ನಿರ್ಣಯದಂತೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಒಂದು ಇದು ಜಾತಿ ಗಣತಿ ಸಮೀಕ್ಷೆ ಒಂದು ಮುಕ್ತಾಯ ಆಗ್ತದೆ. ಒಂದು ಈ ಒಂದು ಸಮೀಕ್ಷೆಯನ್ನ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಇತರೆ ಜನಪ್ರತಿನಿಧಿಗಳಿಗೆ ನಾವು ಒಂದು ಸಮೀಕ್ಷೆಯನ್ನ ಸಲ್ಲಿಸಿ ನಮ್ಮ ಹಕ್ಕುಗಳನ್ನ ನಾವು ಕೇಳೋರಿದ್ದೇವೆ. ನಾವು ತುಂಬಾ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿ ನೇಕಾರ ಸಮುದಾಯವು ಆರನೇ ಸ್ಥಾನದಲ್ಲಿ ಆರನೇ ಸ್ಥಾನದಲ್ಲಿ ಆದ್ರೆ ಇನ್ನ ಕಡಿಮೆ ಸ್ಥಾನದಲ್ಲಿ ರಾಜಕೀಯದಲ್ಲಿ ಮುಂದೆ ಇದೆ. ನಾವು ಅದನ್ನ ಸ್ವಾಗತ ಮಾಡ್ತೇವೆ, ನಾವೇನು ವಿರೋಧ ಮಾಡಲ್ಲ. ಆದ್ರೆ ನಾವು ಎಲ್ಲೋ ಒಂದ್ ಕಡೆ ವಂಚಿತರಾಗಿದ್ದೇವೆ. ನಮ್ಮ ಹಕ್ಕುಗಳನ್ನ ನಮ್ಗೆ ಕೊಡಿ, ಅನುದಾನಗಳಿರ್ಬೋದು ನಮ್ಮ ನಿಗಮಗಳಿಗೆ, ನಮ್ಮ ನೇಕಾರ ಸಮುದಾಯ ನಿಗಮಗಳು ನೇಕಾರರಿಗೆ ಕೊಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಂತೇಳಿ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದಾರೆ. ಹಾಗೆ ಜಾತಿ ಗಣತಿ ಸಮೀಕ್ಷೆ ಮಾಡಲು ಯಶಸ್ವಿ ಆಗೋದಕ್ಕೆ ತಾವು ಸಹಕಾರ ಮಾಡಬೇಕು ಕಳಕಳಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.